ನಿಜವಾಗ್ಲೂ ಅಕ್ಲು ಈ ಭಾರತಕ್ಕೆ ಅಕ್ಲು ಆತನು ಹೆಮ್ಮೆಯ ಪುತ್ರ. ಆತನಿಗೆ ದೇವರು ಇನ್ನೂ ಹೆಚ್ಚಿಗೆ ಆರೋಗ್ಯ ಫುಲ್ ಕೊಟ್ಟು ಹೆಚ್ಚಿಗೆ ಶಕ್ತಿ ಕೆಲಸ ಫುಲ್ ಮಾಡೋದಕ್ಕೆ ಈ ಭಾರತಕ್ಕೆ ಆ ದೇವರು ಇನ್ನೂ ಹುಮ್ಮಸ್ ಕೊಡಲಿ. ನಮ್ಮ ಇಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಇದ್ದರೂ ಸಹಿತ ಕೂಡ ನಮ್ಮ ಆತ್ಮಸ್ಥೈರ್ಯನ, ನಮ್ಮ ಬಲನ ಅಕ್ಲು ಹೆಚ್ಚಿಸಿದ್ದಾರೆ. ಇದರಿಂದ ನಾವು ಯಾವಾಗಲೂ ನಮ್ಮ ಮತ ಬಾಂಧವರಿಗೆ ಚಿರಋಣಿಯಾಗಿರ್ತೀವಿ.
MLDC Muniraju ಅವರ ಹುಟ್ಟುಹಬ್ಬವನ್ನು ಸಾವಿರಾರು ಸಂಖ್ಯೆಯಲ್ಲಿ ಜನಗಳು ಬಂದು ಆಚರಿಸಿ ಹಬ್ಬದ ವಾತಾವರಣ ಇಲ್ಲಿ ಉದ್ಭವಿಸಿದ್ದಾರೆ. ಪಕ್ಷದ ವತಿಯಿಂದ ಏನೇ ಆದ್ರೂ ಹೆಣ್ಮಕ್ಳಿಗೆ ಬಾಗಿನ ಕೊಡೋದು, ದಾನ ಧರ್ಮ ಮಾಡೋದ್ರಲ್ಲಿ ಮುನಿರಾಜು ಅವರು ಎತ್ತಿನ ಕೈ.
ಪುತ್ರ ನರೇಂದ್ರ ಮೋದಿಯವರು ಅವರು ಈ ದೇಶಕ್ಕಾಗಿ ಪ್ರತಿ ಕ್ಷಣ, ಪ್ರತಿ ಗಂಟೆ, ಪ್ರತಿ ನಿಮಿಷ ಮೀಸಲಿಟ್ಟಿದ್ದಾರೆ. ಆ ಥರ ಆತ ಪುರುಷೋತ್ತಮ, ಆದಿಪುರುಷ ಅಕ್ಲ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರ್ದು. ಯಾಕಪ್ಪ ಅಂತಂದರೆ ಈ ಭಾರತ ಕಂಡ 75 ವರ್ಷಗಳ ಸ್ವತಂತ್ರದಲ್ಲಿ ಆ ಥರ ಮಹಾನ್ ಭಾವ ಅಕ್ಲು ಹುಟ್ಟಿರೋದು ನಿಜವಾಗ್ಲೂ ಅಕ್ಲು ಈ ಭಾರತಕ್ಕೆ ಅಕ್ಲು ಆತನು ಹೆಮ್ಮೆಯ ಪುತ್ರ. ಆತನಿಗೆ ದೇವರು ಇನ್ನೂ ಹೆಚ್ಚಿಗೆ ಆರೋಗ್ಯ ಫುಲ್ ಕೊಟ್ಟು ಹೆಚ್ಚಿಗೆ ಶಕ್ತಿ ಕೆಲಸ ಫುಲ್ ಮಾಡೋದಕ್ಕೆ ಈ ಭಾರತಕ್ಕೆ ಆ ದೇವರು ಇನ್ನೂ ಹುಮ್ಮಸ್ ಕೊಡಲಿ. ಮತ್ತು ಆತನ ಸದಾ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಆಗಿ ಕೆಲಸ ಮಾಡಲಿ ಅಂತ ಹೇಳ್ಬಿಟ್ಟು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಮತ್ತು ಹಾಗೇನೆ ನಮ್ಮ ನಾರ್ತ್ ಕ್ಷೇತ್ರದಿಂದ ಶೋಭಕ್ನವರು ಕೂಡ ಫುಲ್ ಗೆದ್ದು ಈ ಸಲ ಅವರು ಕೂಡ ಫುಲ್ ಮಂತ್ರಿ ಆಗಿದ್ದಾರೆ. ನಮ್ಮ ಕ್ಷೇತ್ರಗಳಿಗೆಲ್ಲ ಹೆಚ್ಚಿನ ಅನುದಾನ ಫುಲ್ ಕೊಟ್ಟು ಇಲ್ಲಿ ನಮ್ಮ ಬೈರತಿ ಬಸವರಾಜಣ್ಣವ್ರ ಕೈನ ಬಲ ಫುಲ್ ಪಡಿಸಿ ನಮ್ಮನ್ನೆಲ್ಲರೂ ಅಕ್ಲು ಚೆನ್ನಾಗಿ ಫುಲ್ ನಡ್ಕೊಂಡು ಹೋಗ್ಲಿ ಅಂತ ಹೇಳ್ಬಿಟ್ಟು ನಾನು ಅವ್ರಿಗೋಸಲ್ಲಿ ಸಹಿತ ಕೊಡ್ಕೊಳ್ತೇನೆ. ಮತ್ತು ಎಲ್ಲ ನಮ್ಮ ಕ್ಷೇತ್ರದ ಜನರಿಗೆ, ವಾರ್ಡಿನ ಜನರಿಗೆ, ಎಲ್ಲ ಮುಖಂಡರಿಗೂ ಕೂಡ ಧನ್ಯವಾದಗಳು ತಿಳಿಸ್ತಾ ಎಲ್ರಿಗೂ ಆ ಭಗವಂತನ ಆರೋಗ್ಯ ಐಶ್ವರ್ಯ ಕೊಟ್ಟು ಸುಖ ಸಂತೋಷದ ಇರಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ.
ಸರ್, ಕ್ಷೇತ್ರದಲ್ಲಿ 25,000 ಲೀಡ್ ಕೊಟ್ಟಿದ್ದಾರೆ. ಸೊ ಎಲ್ಲ ಜನತೆಗೂ ಆಗ ತಮಗೆ ಶುಭಾಶಯ ಕೋರಂತ ಎಲ್ರಿಗೂ.
ಎಲ್ಲ ನಮ್ಮ ಕಾರ್ಯಕರ್ತರು ಮತ್ತು ಎಲ್ಲ ನಮ್ಮ ನಾಯಕರು, ನಮ್ಮ ಬೈರತಿ ಬಸವರಾಜಣ್ಣವರು ಮತ್ತು ಎಲ್ಲ ಮತಬಾಂಧವರು ಬೈರತಿ ಬಸವರಾಜಣ್ಣವರ ಅಪಾರವಾದ ನಂಬಿಕೆ, ಪ್ರೀತಿ, ವಿಶ್ವಾಸ ಇಟ್ಟು ಅವರು ನಮಗೆ ಲೀಡ್ ಕೊಡಿಸಿದ್ದಾರೆ. ಯಾಕಪ್ಪ ಅಂತಂದರೆ ನಿಮ್ಗೆ ಗೊತ್ತಿದೆ, ಈ ಕಾಂಗ್ರೆಸ್ನವ್ರು ಹಾಕ್ಲಿ ಏನು ಮಾಡೋದಂದರೆ ಗ್ಯಾರಂಟಿಗಳು ಗ್ಯಾರಂಟಿ ಅಂತ ಹೇಳ್ಬಿಟ್ಟು ಲಕ್ಷಾಂತರ ರೂಪಾಯಿ ಲಕ್ಷಾಂತರ ರೂಪಾಯಿ ಟಕ ಟಕ ಅಂತ ಬಾಂಡ್ಗಳು ಹಂಚ್ಬಿಟ್ರು. ಆದ್ದರಿಂದ ಈ ಬಡವರು, ಬಗ್ಗರು, BPL ಕಾರ್ಡುಗಳು ಸುಮಾರು ಕನ್ಫ್ಯೂಷನ್ ಆದರು. ಆದರೂ ಕೂಡ ಸಹಿತ ನಾವು ನಮ್ಮ ಕ್ಷೇತ್ರದ ನಾಯಕರಾಗಲಿ ಬೈರತಿ ಬಸವರಾಜನಗಳು ಸದಾ ಸೇವೆಯಲ್ಲಿ ಇರೋದ್ರಿಂದ ನಮಗೆ ನಿಜವಾಗ್ಲೂ ಹಾಕಿ ಲೀಡ್ ಬಂದಿದೆ. ಇಂಥ ಕಷ್ಟ ಕಾಲದಲ್ಲಿ ನಮ್ಮ ಇಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಇದ್ದರೂ ಸಹಿತ ಕೂಡ ನಮಗೆ ಅವ್ರ ಅಕ್ಲು ನಮ್ಮ ಆತ್ಮಸ್ಥೈರ್ಯನ, ನಮ್ಮ ಬಲನ ಅಕ್ಲು ಹೆಚ್ಚಿಸಿದ್ದಾರೆ. ಇದರಿಂದ ನಾವು ಯಾವಾಗಲೂ ನಮ್ಮ ಮತ ಬಾಂಧವರಿಗೆ ಚಿರಋಣಿಯಾಗಿರ್ತೀವಿ.
ಏನಿವತ್ತು ಜೂನ್ 10ನೇ ತಾರೀಕು ನನ್ನ ಸ್ನೇಹಿತರಾದಂಥ MLDC Muniraju ಅವರ ಹುಟ್ಟುಹಬ್ಬವನ್ನು ಸಾವಿರಾರು ಸಂಖ್ಯೆಯಲ್ಲಿ ಜನಗಳು ಬಂದು ಆಚರಿಸಿ ಒಂದು ಹಬ್ಬದ ವಾತಾವರಣ ಇಲ್ಲಿ ಉದ್ಭವಿಸಿದ್ದಾರೆ. ಅವರಿಗೆ ದೇವರು ಆಶೀರ್ವಾದ, ಆಯಸ್ಸು ಕೊಟ್ಟು 100 ವರ್ಷ ಅವರು ಬದುಕಲಿ, ಚೆನ್ನಾಗಿ ಇಲ್ಲಿ ಇರೋರನ್ನೆಲ್ಲ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ನಾನು ಆಶೀರ್ವಾದ ಮಾಡಿದ್ದೀನಿ. ಅವರು ಅದೇ ಥರ ಇರಲಿ. ಅದೇ ರೀತಿ ಅವರ ಹುಟ್ಟುಹಬ್ಬ ಹಬ್ಬಕ್ಕೆ ಮಾತ್ರ ಅಲ್ಲ, ಯಾವ ಪ್ರತಿಯೊಂದು ಹಬ್ಬಕ್ಕೂ ಅಷ್ಟೇ, ಏನೇ ಕಾರ್ಯಕ್ರಮಗಳು ವಾರ್ಡಲ್ಲಿ ಏನೇ ಆದ್ರೂ, ಪಕ್ಷದ ವತಿಯಿಂದ ಏನೇ ಆದ್ರೂ ಹೆಣ್ಮಕ್ಳಿಗೆ ಬಾಗಿನ ಕೊಡೋದು, ದಾನ ಧರ್ಮ ಮಾಡೋದ್ರಲ್ಲಿ ಮುನಿರಾಜ್ ಅವರು ಎತ್ತಿನ ಕೈ. ನಮಗೆ ಅಲ್ಲಿ ಬೈರತಿ ಬಸವರಾಜ್ ಅವರಂದರೆ ಇಲ್ಲಿ ವಿಜಯಪುರ ರಾಮಮೂರ್ತಿ ನಗರದಲ್ಲಿ ನಮ್ಮ MLDC Muniraju ಅವರು ಅವ್ರ ಕೈಲಾಗಿದ್ದಷ್ಟು ದಾನ ಧರ್ಮ ಮಾಡ್ಕೊಂಡು ಬರ್ತಾರೆ. ಆ ದಾನ ಧರ್ಮ ಅವ್ರನ್ನ ಕಾಪಾಡುತ್ತೆ. ಈ ಹುಟ್ಟುಹಬ್ಬ ಶುಭಾಶಯಲ್ಲಿ ಅವರು ಇನ್ನೂ 100 ವರ್ಷ ಚೆನ್ನಾಗಿರಲಿ, ಅವ್ರ ಕುಟುಂಬ ಚೆನ್ನಾಗಿರಲಿ, ಅವ್ರ ಮಕ್ಕಳು ಚೆನ್ನಾಗಿರಲಿ ಅಂತೇಳಿ ಹಾರೈಸ್ತಾ, ಏನು ಈ ಸಂತೋಷ ಅಂದರೆ ನಿನ್ನೆ ನಮ್ಮ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಪದವಿ ಪ್ರಮಾಣ ತಗೊಂಡ್ರು. ಅದೇ ರೀತಿ ಇಲ್ಲಿ ಹುಟ್ಟುಹಬ್ಬ ಆಚರಿಸಿದ್ದಾರೆ. ಅವರಿಗೆ ನರೇಂದ್ರ ಮೋದಿಯವರ ಆಶೀರ್ವಾದ, ನಮ್ಮ ಯಡಿಯೂರಪ್ಪನವರ ಆಶೀರ್ವಾದ, ಬೈರತಿ ಬಸವರಾಜ್ ಅವರ ಆಶೀರ್ವಾದ, ಅವರು ಒಂದು ಕಾರ್ಪೊರೇಟರ್ ಆಗಬೇಕಂತ ಆಸೆ ಇಟ್ಟಿದ್ದಾರೆ. ಆ ಆಸೆ ನೆರವೇರಲಿ ಅಂತೆಲ್ಲ ನಾನು ಅವರಿಗೆ ಆಶೀರ್ವಾದ ಮಾಡ್ತೀನಿ.
ಎಸ್ಪೆಷಲ್ ಆಗಿ ಶೋಭಾ ಕರಂದ್ಲಾಜೆ ಕೂಡ ಪ್ರಮಾಣ.
ಶೋಭಕ್ಕ ಆಗಿದ್ದಾರೆ, ಶೋಭಕ್ಕ ಅವರು ನಮಗೆ ಆಶೀರ್ವಾದ ಮಾಡ್ತಾರೆ. ಓಕೆ.